ವೀಕ್ಷಕರೇ, ನೀವೇನಾದ್ರೂ decathlon ಒಂದು ಶಾಪ್ಗೆ ಹೋದ್ರೆ ನಿಮ್ಗೆ ವಿಚಿತ್ರ ಅನುಭವ ಆಗೋದಂತೂ ಖಂಡಿತ. ಏಕೆಂದ್ರೆ ನೀವು ಹೋಗಿರೋದು ಅಂಗಡಿಗೋ ಅಥವಾ ಮಾಲ್ಗೋ ಅಥವಾ ಆಟದ ಮೈದಾನಕ್ಕೋ ಎಂಬ ಭಾವನೆ ಬರೋದಂತೂ ಖಂಡಿತ. ಯಾಕೆಂದ್ರೆ ಒಂದು ಕಡೆ ಕೆಲವರು ಫುಟ್ಬಾಲ್ ಅನ್ನ ಆಡ್ತಿರ್ತಾರೆ, ಮತ್ತೊಂದು ಕಡೆ ಯಾರೋ ಸೈಕಲ್ ಅನ್ನ ಓಡಿಸ್ತಿರ್ತಾರೆ, ಇನ್ನು ಕೆಲವರು ಟೆಂಟ್ ಅನ್ನ ಕಟ್ತಿರ್ತಾರೆ. ವಿಚಿತ್ರ ಅಂದ್ರೆ ಯಾರು ಕೂಡ ಇವರನ್ನ ತಡೆಯೋದಿಲ್ಲ. ಇದು ಮಾರ್ಕೆಟಿಂಗ್ ಟ್ರಿಕ್ ಅಂತ ಅನ್ನಿಸಬಹುದು. ಜನರನ್ನ ಆಕರ್ಷಿಸಲು ಹೊಸ ತಂತ್ರ ಇರಬಹುದು. ಆದ್ರೆ ಆ ವಸ್ತುಗಳ ಪ್ರೈಸ್ ಟ್ಯಾಗ್ ಅನ್ನು ನೋಡಿದಾಗ ನೀವು ನಿಜಕ್ಕೂ ಆಶ್ಚರ್ಯ ಪಡೋದಂತೂ ಖಂಡಿತ. ಯಾಕೆಂದ್ರೆ ನೈಕ್ ನಂತಹ ದೊಡ್ಡ ಬ್ರಾಂಡ್ ನ ಒಳ್ಳೆ ಗುಣಮಟ್ಟದ ಸಾಧಾರಣ ಟಿ ಶರ್ಟ್ಗಳನ್ನ 2000ಕ್ಕೆ ಮಾರಾಟ ಮಾಡುತ್ತೆ. ಅದೇ ಗುಣಮಟ್ಟದ ಟಿ ಶರ್ಟ್ ಅನ್ನ ಇಲ್ಲಿ ಕೇವಲ 400 ರೂಪಾಯಿಗೆ ಮಾರಾಟ ಮಾಡ್ತಾರೆ. ನೀವು ಅಲ್ಲಿರುವಂತಹ ಸೇಲ್ಸ್ ಮ್ಯಾನ್ಗಳನ್ನ ನೋಡಿದ್ರೆ ಅವರು ಸಾಮಾನ್ಯ ಮಾರಾಟಗಾರಲ್ಲ, ಅವರಲ್ಲಿ ಬಹುತೇಕರು ಅಥ್ಲೆಟ್ಗಳು. decathlon ಬಹುತೇಕ ಎಲ್ಲಾ ಸೇಲ್ಸ್ ಮ್ಯಾನ್ಗಳು ಕೂಡ ಯಾವುದೋ ಒಂದು ಕ್ರೀಡೆಗೆ ಸಂಬಂಧಪಟ್ಟವರೇ ಆಗಿರ್ತಾರೆ. ವೀಕ್ಷಕರೇ, decathlon ಯಾವುದೋ ಚಿಕ್ಕ ಪುಟ್ಟ ಬ್ರಾಂಡ್ ಅಲ್ಲ. ಭಾರತದಲ್ಲಿ ಇದರ ಆದಾಯ ನೈಕ್, ಅಡಿಡಾಸ್ ಮತ್ತೆ ರೀಬಾಕ್ ಈ ಮೂರು ಬ್ರಾಂಡ್ಗಳ ಒಟ್ಟು ಆದಾಯಕ್ಕಿಂತ ಕೂಡ ಅಧಿಕ ಆದಾಯವನ್ನ ಗಳಿಸ್ತಾ ಇದೆ. ಹಾಗಾದ್ರೆ ಇಷ್ಟು ದೊಡ್ಡ ಬ್ರಾಂಡೆಡ್ ಸ್ಟೋರ್ ಇಷ್ಟು ಕಡಿಮೆ ದರದಲ್ಲಿ ಹೇಗೆ ವಸ್ತುಗಳನ್ನ ಮಾರಾಟ ಮಾಡ್ತಿದೆ? decathlon ನಲ್ಲಿರುವಂತಹ ಸೇಲ್ಸ್ ಮ್ಯಾನ್ಗಳ ಬದಲು ಅಥ್ಲೆಟ್ಗಳು ಯಾಕೆ ಕೆಲಸ ಮಾಡ್ತಿದ್ದಾರೆ? ಮತ್ತೆ ಮುಖ್ಯವಾಗಿ ಈ decathlon ಭಾರತದಲ್ಲಿ ಇಷ್ಟು ಜನಪ್ರಿಯ ಆಗೋದಕ್ಕೆ ಕಾರಣ ಏನು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ. ವೀಕ್ಷಕರೇ, ಈ decathlon ಕಥೆ 1970ರಿಂದ ಶುರುವಾಗುತ್ತೆ. ಫ್ರಾನ್ಸ್ನಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ವಾಸ ಮಾಡ್ತಿದ್ದ. ಆತನ ಹೆಸರು ಮಿಚೆಲ್ ಲೆಕ್ಲರ್ಕ್. ಈ ಮಿಚೆಲ್ ಸ್ವತಃ ಒಬ್ಬ ಉತ್ಸಾಹಿ ಕ್ರೀಡಾ ಪ್ರೇಮಿ. ಆತನಿಗೆ ಯಾವಾಗಾದ್ರೂ ಸೈಕ್ಲಿಂಗ್ ಅಥವಾ ಫುಟ್ಬಾಲ್ ಅಭ್ಯಾಸಕ್ಕೆ ಬೇಕಾದಂತ ಸಾಮಾನು ಬೇಕಾದ್ರೆ ಒಂದು ಅಂಗಡಿಯಿಂದ ಮತ್ತೊಂದು ಅಂಗಡಿಗೆ ಸುತ್ತಬೇಕಾಗ್ತಿತ್ತು. ಒಂದ್ ಕಡೆ ಶೂಗಳು ಸಿಗ್ತಾ ಇದ್ವು, ಮತ್ತೊಂದ್ ಕಡೆ ಫುಟ್ಬಾಲ್, ಮತ್ತೆ ಇನ್ನೂ ಆತನಿಗೆ ಬೇಕಾದಂತ ವಸ್ತುಗಳನ್ನ ಹುಡುಕೋದಕ್ಕೆ ಇಡೀ ಸಿಟಿಯನ್ನೇ ಹುಡುಕ್ಬೇಕಾಗಿತ್ತು. ಆಗ ಇವನ್ ಮನಸ್ಸಲ್ಲಿ ಒಂದು ಆಲೋಚನೆ ಬರುತ್ತೆ. ಅದೇನಪ್ಪಾ ಅಂದ್ರೆ, ಈ ಎಲ್ಲಾ ಕ್ರೀಡಾ ಉತ್ಪನ್ನಗಳು ಕೂಡ ಒಂದೇ ಅಂಗಡಿಯಲ್ಲಿ ಸಿಗುವಂತಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ. ಆ ಒಂದು ಯೋಚನೆಯನ್ನೇ ಆತ ತನ್ನ ಗುರಿಯಾಗಿಸ್ಕೊಂಡ. 1976ರಲ್ಲಿ ಈ ಮಿಚೆಲ್ ತನ್ನ ಕೆಲಸವನ್ನ ಬಿಟ್ಟು ಅವರ ಎಲ್ಲ ಉಳಿತಾಯವನ್ನು ಕೂಡ ಹೂಡಿ ಒಂದು ಚಿಕ್ಕ ಕ್ರೀಡಾ ಅಂಗಡಿಯನ್ನ ಶುರು ಮಾಡ್ತಾರೆ. ಆ ಒಂದು ಅಂಗಡಿಯನ್ನ ಫ್ರಾನ್ಸ್ನ ಲಿಲ್ ನಗರದ ಹತ್ತಿರದ ಎಂಗ್ಲೋಸ್ ಎಂಬ ಸ್ಥಳದಲ್ಲಿ ತೆರೆಯಲಾಗುತ್ತೆ. ಅಂಗಡಿಗೆ decathlon ಎಂಬ ಹೆಸರನ್ನ ಇಡ್ತಾರೆ. ಈ ಒಂದು ಹೆಸರು ಡೆಕಾ ಮತ್ತು ಅತ್ಲಾನ್ ಎಂಬ ಎರಡು ಪದಗಳಿಂದ ಬಂದಂತ ಹೆಸರು. ಡೆಕಾ ಅಂದ್ರೆ 10 ಮತ್ತೆ ಅತ್ಲಾನ್ ಅಂದ್ರೆ ಸ್ಪರ್ಧೆ. ಇದು ಒಲಿಂಪಿಕ್ಸ್ನ 10 ಕ್ರೀಡೆಗಳ ಆಟ. ಆರಂಭದ ದಿನಗಳು ಅಷ್ಟು ಸುಲಭವಾಗಿರ್ಲಿಲ್ಲ. ಅಂಗಡಿ ಚಿಕ್ಕದಾಗಿತ್ತು, ವಸ್ತುಗಳ ಸಂಖ್ಯೆ ಕೂಡ ಕಡಿಮೆ ಇತ್ತು, ಮತ್ತೆ ಜನರು ಕೂಡ ಹೊಸ ರೀತಿಯ ವಸ್ತುಗಳ ಮೇಲೆ ತಕ್ಷಣ ನಂಬಿಕೆಯನ್ನ ಇಡ್ತಿರ್ಲಿಲ್ಲ. ಆರಂಭಿಕ ದಿನಗಳಲ್ಲಿ ಹೆಚ್ಚು ಉತ್ಪನ್ನಗಳು ಸೈಕ್ಲಿಂಗ್ಗೆ ಸಂಬಂಧಪಟ್ಟವೆ. ಏಕೆಂದ್ರೆ ಈ ಮಿಚೆಲ್ ಅವರಿಗೆ ಆ ಒಂದು ಕ್ರೀಡೆ ಮೇಲೆ ಹೆಚ್ಚು ಆಸಕ್ತಿ ಇತ್ತು, ಮತ್ತೆ ಅವ್ರಿಗೆ ಈ ಒಂದು ಕ್ರೀಡೆ ಬಗ್ಗೆ ಅನುಭವ ಇತ್ತು. ಈ ಮಿಚೆಲ್ ನಿಧಾನವಾಗಿ ಫುಟ್ಬಾಲ್, ಟೆನ್ನಿಸ್, ಮೀನುಗಾರಿಕೆ, ರನ್ನಿಂಗ್ ಈ ರೀತಿ ಮೊದಲಾದಂತಹ ಕ್ರೀಡೆಗಳ ಸಾಮಾನುಗಳನ್ನು ಕೂಡ ಅಂಗಡಿಯಲ್ಲಿ ಇಡೋದಕ್ಕೆ ಶುರು ಮಾಡ್ತಾರೆ. ನಂತರ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಅದೇ ಈ decathlon ಅನ್ನ ಉಳಿದಂತ ಅಂಗಡಿಗಳಿಗಿಂತ ಸಂಪೂರ್ಣವಾಗಿ ವಿಭಿನ್ನವಾಗಿಸಿದಂತ ಕ್ಷಣ. ಯಾಕೆಂದ್ರೆ 1986ರಲ್ಲಿ decathlon ತನ್ನದೇ ಉತ್ಪನ್ನಗಳನ್ನ ಡಿಸೈನ್ ಮಾಡೋದಕ್ಕೆ ಶುರು ಮಾಡಿತ್ತು. ಅಂದ್ರೆ ಈಗ decathlon ಬಳಿ ಕೇವಲ ವೈವಿಧ್ಯತೆ ಮಾತ್ರ ಅಲ್ಲ, ಬೆಲೆ ಮತ್ತು ಗುಣಮಟ್ಟದ ಮೇಲೂ ಕೂಡ ಸಂಪೂರ್ಣ ನಿಯಂತ್ರಣ ಇತ್ತು. ಫ್ರಾನ್ಸ್ನಲ್ಲಿ ಈ ಒಂದು ಮಾದರಿ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ದ ಹಾಗೇನೆ ಮಿಚೆಲ್ಗೆ ಈ ಒಂದು ಯೋಚನೆ ಬರುತ್ತೆ. ಈ ಒಂದು ಐಡಿಯಾ ಇಲ್ಲಿ ಯಶಸ್ವಿಯಾಗಿ ನಡೆಯಬಹುದಾದ್ರೆ ಇಡೀ ಜಗತ್ತಿನಲ್ಲೇ ಯಾಕೆ ಇದನ್ನ ಶುರು ಮಾಡಬಾರದು ಅಂತ ಅವರು ಯೋಚಿಸ್ತಾರೆ. ಇದೇ ಒಂದು ಆಲೋಚನೆಯಿಂದ ಅವರು 1986ರಲ್ಲಿ ತಮ್ಮ ಮೊದಲ ಅಂತಾರಾಷ್ಟ್ರೀಯ ಅಂಗಡಿಯನ್ನ ಜರ್ಮನ್ನಲ್ಲಿ ಶುರು ಮಾಡ್ತಾರೆ. ನಂತರ ನಿಧಾನವಾಗಿ ಯುರೋಪಿನ ಕೆಲವು ದೇಶಗಳಲ್ಲಿ decathlon ತನ್ನ ಪಾದಾರ್ಪಣೆಯನ್ನ ಮಾಡುತ್ತೆ. ಪ್ರತಿ ದೇಶಕ್ಕೆ ಹೋಗಿ ಅವರು ಅಲ್ಲಿ ಜನರು ಯಾವ ಕ್ರೀಡೆಯನ್ನ ಹೆಚ್ಚು ಇಷ್ಟಪಡ್ತಾರೆ ಅಂತ ಗಮನಿಸ್ತಾರೆ. ನಂತರ ಅದಕ್ಕೆ ಅನುಗುಣವಾಗಿ ತಮ್ಮ ಮಾದರಿಯನ್ನು ಅಳವಡಿಸಿಕೊಂಡು ಒಂದು ಜಾಗತಿಕ ಕ್ರಾಂತಿಗೆ ಚಾಲನೆಯನ್ನ ಕೊಡ್ತಾರೆ. ಮುಂದಿನ ಕೆಲವು ವರ್ಷಗಳಲ್ಲಿ decathlon ದೇಶ ವಿದೇಶಗಳಿಗೆ ಕಾಲಿಡುತ್ತೆ. ಕೋಟ್ಯಾಂತರ ಜನರಿಗೆ ಕ್ರೀಡೆ ಒಂದು ಕನಸಿದ್ದಂತೆ. ನಂತರ ಈ decathlon ಭಾರತಕ್ಕೂ ಕಾಲಿಡಲು ಸಜ್ಜಾಗಿತ್ತು. 2009ರ ಸಮಯದಲ್ಲಿ ಭಾರತದ ಸ್ಪೋರ್ಟ್ಸ್ ರಿಟೇಲ್ ಮಾರುಕಟ್ಟೆ ಸ್ಥಿತಿ ಸ್ವಲ್ಪ ವಿಚಿತ್ರವಾಗಿತ್ತು. ಒಂದ್ ಕಡೆ ನೈಕ್, ಅಡಿಡಾಸ್, ರೀಬಾಕ್ ಮತ್ತು ಪೂಮಾ ಈ ರೀತಿ ಮೊದಲಾದಂತಹ ದೊಡ್ಡ ಬ್ರಾಂಡ್ಗಳು ಇದ್ವು. ಅವರ ಶೋರೂಮ್ಗಳು ಕೇವಲ ಮೆಟ್ರೋ ನಗರಗಳ ದುಬಾರಿ ಮಾಲ್ಗಳು ಅಥವಾ ಹೈ ಎಂಡ್ ಮಾರ್ಕೆಟ್ಗಳಲ್ಲಿ ಮಾತ್ರ ಕಾಣಿಸ್ತಿದ್ವು. ಮತ್ತೊಂದೆಡೆ ಲೋಕಲ್ ಸ್ಪೋರ್ಟ್ಸ್ ಅಂಗಡಿಗಳು ಇದ್ವು. ಒಬ್ಬ ಸಾಮಾನ್ಯ ವ್ಯಕ್ತಿ ಈ ದುಬಾರಿ ಮಾಲ್ಗಳಲ್ಲಿ ಕಾಲಿಡೋದಕ್ಕೂ ಮುಂಚೆ ಹಲವು ಬಾರಿ ಯೋಚಿಸ್ತಾನೆ. ಯಾಕೆಂದ್ರೆ ಒಂದು ಫುಟ್ಬಾಲ್ ಅಥವಾ ಬ್ರಾಂಡೆಡ್ ಜೆರ್ಸಿಯನ್ನ ಖರೀದಿ ಮಾಡೋದೇ ಅತ್ಯಂತ ದುಬಾರಿ. ಮಧ್ಯಮ ವರ್ಗದ ಜನ ಅದನ್ನ ಖರೀದಿ ಮಾಡೋದಕ್ಕೆ 100 ಬಾರಿ ಯೋಚಿಸ್ತಾ ಇದ್ರು. ಮತ್ತೊಂದ್ ಕಡೆ ಲೋಕಲ್ ಸ್ಪೋರ್ಟ್ಸ್ ಅಂಗಡಿಗಳು ಕೂಡ ಇದ್ವು. ಅಲ್ಲಿ ವಸ್ತುಗಳು ಕಡಿಮೆ ದರದಲ್ಲಿ ಇದ್ರೂ ಗುಣಮಟ್ಟಕ್ಕೆ ಯಾವುದೇ ಗ್ಯಾರಂಟಿ ಇರಲಿಲ್ಲ. ಜೊತೆಗೆ ಆ ಅಂಗಡಿಗಳಲ್ಲಿ ಇರುವಂತಹ ಉತ್ಪನ್ನಗಳು ಕೇವಲ ಕ್ರಿಕೆಟ್ ಮತ್ತು ಫುಟ್ಬಾಲ್ ಮಟ್ಟಕ್ಕೆ ಮಾತ್ರ ಸೀಮಿತ ಆಗಿತ್ತು. ಯಾರಾದ್ರೂ ನನಗೆ ಆರ್ಚರಿ ಕಲಿಬೇಕು ಅಥವಾ ಟ್ರೆಕಿಂಗ್ ಗೇರ್ ಬೇಕು ಅಂದ್ರೆ ಅದನ್ನ ವಿದೇಶಗಳಿಂದ ತರಿಸ್ಕೊಳ್ಬೇಕಿತ್ತು. ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಾನೆ 2009ರಲ್ಲಿ ಬೆಂಗಳೂರು ಹೊರವಲಯದ ಒಂದು ದೊಡ್ಡ ಪ್ರದೇಶದಲ್ಲಿ ತನ್ನ ಮೊದಲ ಅಂಗಡಿಯೊಂದಿಗೆ decathlon ಭಾರತಕ್ಕೆ ಕಾಲಿಡುತ್ತೆ. ಅಂದ್ರೆ ಬೆಂಗಳೂರಿನ ಸರ್ಜಾಪುರ ಬಳಿ ಇದು ತನ್ನ ಮೊದಲ ಅಂಗಡಿಯನ್ನ ಶುರು ಮಾಡಿತ್ತು. ಆದ್ರೆ ಇದು ಆರಂಭದ ಸಮಯದಲ್ಲಿ ದೊಡ್ಡ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತೆ. ಆ ಒಂದು ಸಮಯದಲ್ಲಿ ಭಾರತ ಸರ್ಕಾರದ ನಿಯಮ ಏನು ಅಂದ್ರೆ, ಯಾವುದೇ ವಿದೇಶಿ ಕಂಪನಿ ಭಾರತದಲ್ಲಿ ಕೇವಲ ತನ್ನದೇ ಬ್ರಾಂಡ್ ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ ಬಯಸಿದ್ರೆ ಕನಿಷ್ಠ 30% ಉತ್ಪನ್ನಗಳನ್ನ ಭಾರತದಲ್ಲಿ ತಯಾರಿಸಬೇಕು ಅನ್ನೋದು. ಈ ಒಂದು ನಿಯಮವನ್ನು ಪಾಲಿಸದೇ ಇರೋರಿಗೆ ಆ ಕಂಪನಿ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುವಂತ ಅನುಮತಿ ಇರಲಿಲ್ಲ. ಹೀಗಾಗಿ ಆರಂಭದಲ್ಲಿ ಈ ಅಂಗಡಿ ಹೋಲ್ಸೇಲ್ ಮಾದರಿಯಲ್ಲಿ ತೆರೆಯಲ್ಪಟ್ಟಿತ್ತು. ಶಾಪಿಂಗ್ ಮಾಡೋದಕ್ಕೆ ಗ್ರಾಹಕರಿಗೆ ಬೇಸಿಕ್ ಸದಸ್ಯತ್ವವನ್ನು ಪಡೆದುಕೊಳ್ಬೇಕಿತ್ತು. ಯಾಕೆಂದ್ರೆ ಹೋಲ್ಸೇಲ್ ಮಾದರಿಯಲ್ಲಿ ನೀವು ನೇರವಾಗಿ ಗ್ರಾಹಕರಿಗೆ ಮಾರಾಟವನ್ನ ಮಾಡುವಂತಿಲ್ಲ. ಬದಲಿಗೆ ಬಿಸ್ನೆಸ್ಗಳಿಗೆ, ಗ್ರೂಪ್ಸ್ ಅಥವಾ ನೋಂದಾಯಿತ ಸದಸ್ಯರಿಗೆ ಮಾತ್ರ ವಸ್ತುಗಳನ್ನ ಮಾರಬಹುದು. ಈ decathlon ಅನ್ನ ವಿದೇಶಗಳಲ್ಲಿ ಮೊದಲೇ ನೋಡಿದವರಿಗೆ ಅದು ಭಾರತಕ್ಕೆ ಬಂದಿರುವಂತಹ ವಿಚಾರ ಬಹಳ ಸಂತೋಷವನ್ನ ತಂದಿತ್ತು. ಮತ್ತೆ ಮೊದಲ ಬಾರಿಗೆ decathlon ಬಗ್ಗೆ ಕೇಳಿದವರು ಕುತೂಹಲದಿಂದ ಅಂಗಡಿಗೆ ಹೋಗಿ ಖರೀದಿ ಮಾಡೋದಕ್ಕೆ ಹೋಗ್ತಿದ್ರು. ಈ decathlon ತನ್ನನ್ನ ನೈಕಿ ಅಥವಾ ಅಡಿಡಾಸ್ ಟೈಪ್ ಅಲ್ಲಿ ಪ್ರಚಾರ ಮಾಡಲಿಲ್ಲ. ಬದಲಿಗೆ ಅದು ಅತ್ಯಂತ ಪ್ರೀಮಿಯಂ ಅಲ್ಲ ಅಥವಾ ಕಡಿಮೆ ಗುಣಮಟ್ಟದ್ದು ಅಲ್ಲ ಎಂಬಂತೆ ತೋರಿಸ್ಕೊಂಡಿತ್ತು. ಅಲ್ಲಿ ಸಣ್ಣ ಪುಟ್ಟ ವಸ್ತುಗಳಿಂದ ದೊಡ್ಡ ಮಟ್ಟದ ವಸ್ತುಗಳವರೆಗೂ ಎಲ್ಲ ಕೂಡ ಸಿಗ್ತಾ ಇದ್ವು. ಆದ್ರೆ ಇಲ್ಲಿ ಮೂಡುವಂತ ಪ್ರಶ್ನೆ ಏನು ಅಂದ್ರೆ, ಈ ಒಂದು ಬ್ರಾಂಡ್ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೊಂದು ಪ್ರಸಿದ್ಧಿಯನ್ನ ಪಡೆಯುವಲ್ಲಿ ಅದರಲ್ಲಿ ಅಂತ ವಿಶೇಷತೆ ಏನಿತ್ತು ಅಂತ. ಜನ ಇದನ್ನ ಒಂದು ಅಂಗಡಿ ಅಂತ ಅಲ್ಲದೆ ವೀಕೆಂಡ್ ನ ಡೆಸ್ಟಿನೇಷನ್ ರೀತಿ ಕೂಡ ನೋಡ್ತಿದ್ರು. ಇದಕ್ಕೆ ಕಾರಣ ಈ decathlon ಮಾಡಿದಂತ ಅತ್ಯಂತ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅಂದ್ರೆ ಇದರ ಅಂಗಡಿ ಡಿಸೈನ್ ಮತ್ತು ಸ್ಥಳದ ನಿರ್ಧಾರ ಆಗಿತ್ತು. ಭಾರತದಲ್ಲಿ ಅನೇಕ ದೊಡ್ಡ ದೊಡ್ಡ ಬ್ರಾಂಡ್ಗಳು ತಮ್ಮ ಅಂಗಡಿಗಳನ್ನ ಹೈ ಎಂಡ್ ಮಾಲ್ಗಳಲ್ಲಿ ತೆರೆಯೋದಕ್ಕೆ ಹುಡುಕ್ತಾ ಇರ್ತಾರೆ. ಅಲ್ಲಿ ಬಾಡಿಗೆ ತುಂಬಾ ದುಬಾರಿ ಮತ್ತೆ ಗ್ರಾಹಕರ ಸಂಖ್ಯೆ ಕೂಡ ಸೀಮಿತವಾಗಿರುತ್ತೆ. ಆದ್ರೆ decathlon ತನ್ನ ಅಂಗಡಿಗಳನ್ನ ಕೇವಲ ಶೋರೂಮ್ಗಳಾಗಿ ಒಂದು ಅನುಭವದ ಕೇಂದ್ರದಂತೆ ವಿನ್ಯಾಸಗೊಳಿಸಿದ್ರು. ಅದಕ್ಕೆ ಹೆಚ್ಚು ದೊಡ್ಡ ಮತ್ತು ಕಡಿಮೆ ಬೆಲೆಯ ಜಾಗ ಬೇಕಾಗಿತ್ತು. ಅದಕ್ಕಾಗಿ ಅವರು ಮಾಲ್ಗಳಿಂದ ದೂರ ಬಂದು ನಗರದ ಹೊರಗಡೆ ಇರುವಂತಹ ದೊಡ್ಡ ಪ್ರದೇಶದಲ್ಲಿ ತಮ್ಮ ಆರಂಭಿಕ ಅಂಗಡಿಗಳನ್ನ ತೆರೆಯುವಂತ ನಿರ್ಧಾರವನ್ನ ಮಾಡಿದ್ರು. ಆ ಒಂದು ಸಮಯದಲ್ಲಿ ಈ ಸ್ಟ್ರಾಟಜಿ ಬಗ್ಗೆ ಕೇಳಿದವರು ಸ್ವಲ್ಪ ಆಶ್ಚರ್ಯಪಟ್ಟಿದ್ರು. ಮತ್ತೆ ಜನ ಕೂಡ ನಗರದಿಂದ ಹೊರ ಹೋಗಿ ಆ ಅಂಗಡಿಗೆ ಭೇಟಿ ಕೊಡ್ತಾರೆ ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಈ decathlon ಬಹಳ ಕಡಿಮೆ ಸಮಯದಲ್ಲಿ ಜನರ ಮನವನ್ನ ಗೆದ್ದಿತ್ತು. ಅಲ್ಲಿ cricket, football, cycling, swimming, trekking, archery, skating, camping ಮತ್ತು ಬಾಕ್ಸಿಂಗ್ ಈ ರೀತಿ ಮೊದಲಾದಂಥ ಎಲ್ಲಾ ಕ್ರೀಡೆಗಳಿಗೆ ಬೇಕಾದಂಥ ವಸ್ತುಗಳು ಲಭ್ಯ ಇದ್ವು. ಇನ್ನು ಬೆಲೆ ಬಗ್ಗೆ ಹೇಳಬೇಕು ಅಂದ್ರೆ ಮಧ್ಯಮ ವರ್ಗದ ಜನರು ಕೂಡ ಖರೀದಿ ಮಾಡುವಷ್ಟು ಕಡಿಮೆ ದರದಲ್ಲಿ ಅವು ಇದ್ವು. ಮತ್ತೆ ಅತ್ಯಂತ ದೊಡ್ಡ ಅಚ್ಚರಿ ಏನು ಅಂದ್ರೆ ಈ ಎಲ್ಲ ಉತ್ಪನ್ನಗಳು ಅಡಿಡಾಸ್ ಅಥವಾ ನೈಕಿ ಶೈಲಿಯ ಬ್ರಾಂಡೆಡ್ ಉತ್ಪನ್ನಗಳ ರೀತಿಯಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದ್ವು. ಇವೆಲ್ಲವೂ ಕೂಡ ಈ ಡೆಕಾಥ್ಲಾನ್ನ ಸ್ವಂತ ಇನ್ ಹೌಸ್ ನ ಬ್ರಾಂಡ್ಗಳು. ಈ decathlon ಇತರ ಕಂಪನಿಯ ಮಾರ್ಕೆಟ್ ಶೇರ್ ಅನ್ನ ಕಸಿದುಕೊಳ್ಳಿಲ್ಲ. ಬದಲಾಗಿ decathlon ಒಂದು ಕಸ್ಟಮರ್ ಬೇಸ್ ಅನ್ನ ಸೃಷ್ಟಿ ಮಾಡಿಕೊಳ್ತು. ಮೊದಲು ಸ್ಪೋರ್ಟ್ಸ್ ಕೇರ್ ಅನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗದವರು ಅಥವಾ ಯಾವತ್ತಕ್ಕೂ ಪ್ರಯತ್ನಿಸಿದವರು ಈಗ ಕೇವಲ ನೋಡೋದಕ್ಕೆ ಅಂಗಡಿಗೆ ಬರ್ತಿದ್ರು. ಜೊತೆಗೆ ಬಾಲ್ಕನಿಂದ ಕ್ರಿಕೆಟ್ ಪಂದ್ಯಗಳನ್ನ ಮಾತ್ರ ನೋಡ್ತಿದ್ದಂತ ಜನರಿಗೂ ಆಟದ ಮೈದಾನಕ್ಕೆ ಬರೋದಕ್ಕೆ ಪ್ರೇರಣೆಯನ್ನ ಕೊಡ್ತು. ಇದರಿಂದ ಬಹಳ ದೊಡ್ಡ ಮಟ್ಟದ ಬದಲಾವಣೆ ಸೃಷ್ಟಿಯಾಯಿತು. decathlon ಅಂಗಡಿಗಳಲ್ಲಿ ಪ್ರತಿ ವೀಕೆಂಡ್ ನಲ್ಲಿ ಕಸ್ಟಮರ್ಗಳ ಸಂಖ್ಯೆ ಹೆಚ್ಚಾಗ್ತಿತ್ತು. ಪಾರ್ಕಿಂಗ್ ಸದಾ ತುಂಬಿರ್ತಿತ್ತು. ಟ್ರೈ ಝೋನ್ ಯಾವಾಗ್ಲೂ ಬ್ಯುಸಿಯಾಗಿರ್ತಿತ್ತು. ಮತ್ತೆ ಕೌಂಟರ್ಗಳ ಮುಂದೆ ಜನ ಸಾಲು ಸಾಲಾಗಿ ನಿಂತಿರ್ತಿದ್ರು. ಭಾರತದ ಮಧ್ಯಮ ವರ್ಗದ ಜನ ಮೊದಲ ಬಾರಿಗೆ ಯಾವುದೋ ಒಂದು ಸ್ಪೋರ್ಟ್ಸ್ ಅಂಗಡಿಯನ್ನ ತಮ್ಮ ಅಂಗಡಿಯಂತೆ ಪ್ರೀತಿಸೋದಿಕ್ಕೆ ಶುರು ಮಾಡಿದ್ರು. ಇದರ ಹಿಂದಿರುವಂತಹ ಮುಖ್ಯ ಕಾರಣನೇ ಅನುಭವ. ಭಾರತದಲ್ಲಿ ರಿಟೇಲ್ ಅಂಗಡಿಗಳ ಬಗ್ಗೆ ಒಂದು ಡಿಫಾಲ್ಟ್ ಚಿತ್ರಣ ನಿರ್ಮಾಣವಾಗಿದೆ. ಶೆಲ್ಫ್ಗಳು ವಸ್ತುಗಳಿಂದ ತುಂಬಿರ್ತವೆ, ಆದ್ರೆ ಗ್ರಾಹಕರಿಗೆ ನೋಡಿ ಆದ್ರೆ ಮುಟ್ಬೇಡಿ ಅನ್ನುವಂಥ ಭಾವನೆ ಉಂಟಾಗ್ತಿತ್ತು. ಆದ್ರೆ decathlon ಈ ಪೂರ್ಣ ಕಲ್ಪನೆಯನ್ನ ಸಂಪೂರ್ಣವಾಗಿ ತೆಗೆದುಹಾಕ್ತು. ಖರೀದಿ ಮಾಡುವಂತ ಮೊದಲು ಅದನ್ನ ಆಡುವಂತ ಸ್ವಾತಂತ್ರ್ಯವನ್ನು ಕೂಡ ಕೊಡ್ಲಾಯಿತು. ಇದಕ್ಕಾಗಿನೇ decathlon ಒಂದು ಸ್ಥಳವನ್ನ ವಿಶೇಷವಾಗಿ ಗ್ರಾಹಕರಿಗೆ ಅಂತಾನೆ ಸಿದ್ಧಪಡಿಸಿತ್ತು. ಭಾರತದ ರಿಟೇಲ್ ಸಂಸ್ಕೃತಿಯಲ್ಲಿ ಸಂಪೂರ್ಣ ಹೊಸದಾದಂತ ಒಂದು ಎಕ್ಸ್ಪೀರಿಯನ್ಸ್ ಮಾಡೆಲ್ ಶುರುವಾಯಿತು. ಯಾರಾದ್ರೂ ಮೊದಲ ಬಾರಿಗೆ decathlon ಅಂಗಡಿಗೆ ಪ್ರವೇಶ ಮಾಡಿದಾಗ ಅವ್ರಿಗೆ ಸ್ವಲ್ಪ ಗೊಂದಲ ಮತ್ತು ಶಾಕ್ ಆಗ್ತಿತ್ತು. ನಾವು ನಿಜವಾಗಿಯೂ ಈ ಬಾಲ್ನ ಜೊತೆ ಆಟ ಆಡಬಹುದಾ, ಅಲ್ಲಿರುವಂತಹ ಸೈಕಲ್ ಅನ್ನ ಓಡಿಸಿ ನೋಡಬಹುದಾ, ಟೆಂಟ್ ಅನ್ನ ತೆರೆದು ನೋಡಬಹುದಾ, ಟೆಂಟ್ ಅನ್ನ ತೆರಿಬಹುದಾ ಎಂಬ ಗ್ರಾಹಕರ ಪ್ರಶ್ನೆಗೆ ಬರ್ತಾ ಇದ್ದದ್ದು ಒಂದೇ ಉತ್ತರ, ಅದು ಖಂಡಿತವಾಗಿಯೂ ಹೌದು ಅಂತ. decathlon ಅಂಗಡಿಯ ಒಳಗೆ ಬೇರೆ ಬೇರೆ ಕ್ರೀಡೆಗಳಿಗಾಗಿ ಪ್ಲೇ ಝೋನ್ಗಳು ನಿರ್ಮಿಸಲ್ಪಟ್ಟಿದ್ದು. ಅಲ್ಲಿ ನೀವು ಬಾಸ್ಕೆಟ್ಬಾಲ್ ಹೂಪ್ನಲ್ಲಿ ಶಾಟ್ ಅನ್ನ ಹೊಡಿಬಹುದು, ಬ್ಯಾಡ್ಮಿಂಟನ್ ರಾಕೆಟ್ ನಿಂದ ರ್ಯಾಲಿಯನ್ನ ಆಡಬಹುದು. ಮತ್ತೆ ಅತ್ಯಂತ ವಿಶೇಷವಾದಂತಹ ಸಂಗತಿ ಏನು ಅಂದ್ರೆ ಈ ಎಲ್ಲವನ್ನು ಕೂಡ ಉದ್ದೇಶಪೂರ್ವಕವಾಗಿಯೇ ಮಾಡಲಾಗಿತ್ತು. ಕಾರಣ ಡೆಕಾಥ್ಲಾನ್ಗೆ ಗೊತ್ತಿತ್ತು, ಒಬ್ಬ ಗ್ರಾಹಕ ಯಾವುದೇ ಉತ್ಪನ್ನವನ್ನ ಸ್ವತಃ ಸ್ಪರ್ಶಿಸಿ ಬಳಸಿದಾಗ ಆ ಒಂದು ವಸ್ತುವಿನೊಂದಿಗೆ ಅವನಿಗೆ ಒಂದು ಭಾವನಾತ್ಮಕ ಸಂಪರ್ಕ ನಿರ್ಮಾಣ ಆಗುತ್ತೆ ಅಂತ. ಇದನ್ನ ಎಂಡೋಮೆಂಟ್ ಎಫೆಕ್ಟ್ ಅಂತ ಕರೀತಾರೆ. ಅಂದ್ರೆ ನೀವು ಯಾವ್ದನ್ನಾದ್ರೂ ಸ್ವತಃ ಬಳಸಿದಾಗ ಅದು ನಿಮ್ಮದೇ ಎಂಬ ಭಾವನೆ ಉಂಟಾಗುತ್ತೆ. ಹೀಗಿರುವಾಗ ಗ್ರಾಹಕರು ಖಂಡಿತವಾಗಿ ಅದನ್ನ ಖರೀದಿ ಮಾಡೇ ಮಾಡ್ತಾರೆ. ಇನ್ನು ಇಲ್ಲಿ ಕೆಲಸ ಮಾಡೋರು ಸಾಮಾನ್ಯ ಸೇಲ್ಸ್ ಪರ್ಸನ್ಗಳು ಅಲ್ಲ, ಅವರು ಅಥ್ಲೆಟ್ಗಳು. ಉದಾಹರಣೆಗೆ ಸೈಕ್ಲಿಂಗ್ ನ ವಿಭಾಗದಲ್ಲಿ ನಿಮಗೆ ಒಬ್ಬ ಸೈಕ್ಲಿಸ್ಟ್, ಟ್ರೆಕಿಂಗ್ ಗೇರ್ ನ ವಿಭಾಗದಲ್ಲಿ ಒಬ್ಬ ಟ್ರೆಕರ್, ಮತ್ತೆ ಜಿಮ್ ಉಪಕರಣದ ವಿಭಾಗದಲ್ಲಿ ಒಬ್ಬ ರಿಯಲ್ ಫಿಟ್ನೆಸ್ ಎಕ್ಸ್ಪರ್ಟ್ ಇರ್ತಾರೆ. ಹೀಗಾಗಿ ನೀವು ಅವ್ರ ಬಳಿ ಏನಾದರೂ ಕೇಳಿದಾಗ ಅವರು ನಿಮ್ಗೆ ಏನನ್ನಾದ್ರೂ ಬಲವಂತವಾಗಿ ಹೇಳಿ ಮಾರೋದಕ್ಕೆ ಪ್ರಯತ್ನಿಸೋದಿಲ್ಲ. ಬದಲಿಗೆ ಅವರು ನಿಜವಾದ ಮನಸ್ಸಿನಿಂದ ನೀವು ಬಿಗಿನರ್ ಆಗಿದ್ರೆ 1000 ರೂಪಾಯಿನ ಬೆಲೆಯ ಉತ್ಪನ್ನನೇ ನಿಮ್ಗೆ ಸೂಕ್ತ, 4000 ಬೇಡ ಅಂತ ಉತ್ತಮ ಸಲಹೆಯನ್ನ ಕೊಡ್ತಾರೆ. ಇನ್ನು ಜನರು ಈ decathlon ಅಂಗಡಿಗಳಿಗೆ ಹೋದ್ರೆ ಅದು ಶಾಪಿಂಗ್ ಅಲ್ಲದೆ ವೀಕೆಂಡ್ ಪಿಕ್ನಿಕ್ ರೀತಿ ಹೋಗುವಂತ ಅನುಭವವನ್ನ ಪಡೀತಾರೆ. ಮಕ್ಕಳು ಕೂಡ ಬಹಳ ಉತ್ಸಾಹದಿಂದ ಆ ಒಂದು ಅಂಗಡಿಗೆ, ಏಕೆಂದ್ರೆ ಅಲ್ಲಿ ಅವ್ರಿಗೆ ಬೇಕಾದ ವಸ್ತುಗಳ ಜೊತೆ ಆಟವನ್ನ ಆಡಬಹುದು. ಜೊತೆಗೆ ತಂದೆ ತಾಯಿಗಳು ಕೂಡ ಸಂತೋಷವಾಗಿರ್ತಾರೆ, ಏಕೆಂದ್ರೆ ಶಾಪಿಂಗ್ ಮಾಡುವಂತ ಸಮಯದಲ್ಲಿ ಅವರ ಮಕ್ಕಳಿಗೆ ಬೋರ್ ಆಗೋದೇ ಇಲ್ಲ. ಈ decathlon ಕೇವಲ ಶಾಪಿಂಗ್ ಮಾಡುವಂತ ಸ್ಥಳವಾಗಿರದೆ ಒಂದು ಫ್ಯಾಮಿಲಿ ಔಟಿಂಗ್ ಸ್ಪಾಟ್ ಆಗಿ ಕೂಡ ಮಾರ್ಪಟ್ಟಿತ್ತು. ಆದ್ರೆ ಇಲ್ಲಿ ಮೂಡುವಂತ ಪ್ರಶ್ನೆ ಏನು ಅಂದ್ರೆ, ಕೇವಲ ಕಡಿಮೆ ಬೆಲೆಯಿಂದ ಒಂದು ಬ್ರಾಂಡ್ ದೀರ್ಘಕಾಲ ಉಳಿಬಹುದಾ ಅನ್ನೋದು, ಅಥವಾ ಇದರ ಹಿಂದೆ ಇನ್ನೂ ಯಾವ್ದಾದ್ರು ತಂತ್ರ ಇದೆಯಾ ಅಂತ ಅನ್ಸುತ್ತೆ. ವಾಸ್ತವದಲ್ಲಿ ಈ ಡೆಕಾಥ್ಲಾನ್ಗೆ ಚೆನ್ನಾಗೇನೆ ಗೊತ್ತಿತ್ತು, ಭಾರತದಲ್ಲಿ ದೀರ್ಘ ಪಯಣ ನಡಿಬೇಕು ಅಂದ್ರೆ ಲೋಕಲ್ ಮಟ್ಟದಲ್ಲಿ ಸೋರ್ಸಿಂಗ್ ಅನ್ನ ಹೆಚ್ಚಿಸಬೇಕಾಗುತ್ತೆ. ಅಲ್ಲಿಂದಲೇ ಅವರ ಇಂಡಿಯಾ ಸೆಂಟ್ರಿಕ್ ಮಾಡೆಲ್ ಶುರುವಾಗುತ್ತೆ. ನಿಧಾನವಾಗಿ ಅವರು ಫ್ಯಾಬ್ರಿಕ್ಸ್, ಪ್ಲಾಸ್ಟಿಕ್ ಮತ್ತು ಲೋಹದಂತ ಎಲ್ಲಾ ಕಚ್ಚಾ ವಸ್ತುಗಳನ್ನು ಕೂಡ ಭಾರತದಲ್ಲೇ ಪಡೆಯೋದಕ್ಕೆ ಶುರು ಮಾಡ್ತಾರೆ. ಇದರ ಜೊತೆಗೆ ಅವರಿಗೆ ಎರಡು ಲಾಭಗಳು ಕೂಡ ಉಂಟಾಯಿತು. ಮೊದಲನೇದು, ಉತ್ಪನ್ನಗಳ ಖರ್ಚು ಇನ್ನೂ ಕೂಡ ಕಡಿಮೆ ಆಯಿತು. ಮತ್ತೊಂದು, ಸಪ್ಲೈ ಚೈನ್ ವೇಗವಾಗಿ ಮತ್ತು ಬಲವಾಗಿ ಆಯಿತು. ಈಗ ಅವ್ರಿಗೆ ಯುರೋಪ್ನಿಂದ ಸರಕು ತರಬೇಕಾದಂತ ಅಗತ್ಯ ಇರಲಿಲ್ಲ, ಏಕೆಂದ್ರೆ ಭಾರತದ ಮಾರುಕಟ್ಟೆಗೆ ಸರಕುಗಳು ಈಗ ಭಾರತದಲ್ಲೇ ತಯಾರಾಗೋದಿಕ್ಕೆ ಶುರುವಾಯಿತು. ಆದರೆ decathlon 2009ರಲ್ಲಿ ಭಾರತಕ್ಕೆ ಬಂದಾಗ ಅದರ ದೊಡ್ಡ ಶಕ್ತಿ ಕೇವಲ ಕಡಿಮೆ ಬೆಲೆ ಮಾತ್ರ ಆಗಿರಲಿಲ್ಲ, ಅದು ವರ್ಷಗಳ ಹಿಂದಿನಿಂದಲೇ ಮಾಡಿದಂತ ಆವಿಷ್ಕಾರ ಕೂಡ ಆಗಿತ್ತು. ಈ ಒಂದು ಕಂಪ್ನಿ ಬಹಳ ಹಿಂದೆನೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿತ್ತು. ಇನ್ನು ನೀವು ಒಂದು ವಿಚಾರವನ್ನ ಯೋಚಿಸಿ ನೋಡಿ, ನೀವು ಟಿವಿಯಲ್ಲಿ ಡೆಕಾಥ್ಲಾನ್ಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಒಂದು ಜಾಹೀರಾತನ್ನ ನೋಡಿದ್ದೀರಾ? ಇದಕ್ಕೆ ಉತ್ತರ ಖಂಡಿತವಾಗಿಯೂ ಇಲ್ಲ. ಏಕೆಂದ್ರೆ ಇತರೆ ಬ್ರಾಂಡ್ಗಳು ಕೋಟ್ಯಾಂತರ ರೂಪಾಯಿಗಳನ್ನ ಮಾರ್ಕೆಟಿಂಗ್ ಅಂತಾನೆ ಖರ್ಚು ಮಾಡಿ ಜಾಹೀರಾತನ್ನ ಮಾಡ್ತಿರ್ಬೇಕಾದ್ರೆ decathlon ಯಾವುದೇ ಸೆಲೆಬ್ರಿಟಿ ಇಲ್ಲದೆ, ಟಿವಿ ಜಾಹೀರಾತು ಕೂಡ ಇಲ್ಲದೆ ಭಾರತದಲ್ಲಿ ತನ್ನನ್ನ ಅತ್ಯಂತ ದೊಡ್ಡ ಸ್ಪೋರ್ಟ್ಸ್ ಬ್ರಾಂಡ್ ಆಗಿ ಹೇಗೆ ಇಷ್ಟು ಸುಲಭವಾಗಿ ಸ್ಥಾಪಿಸೋದಿಕ್ಕೆ ಸಾಧ್ಯ ಆಯ್ತು ಗೊತ್ತಾ? ಇದಕ್ಕೆ ಉತ್ತರ, ಈ decathlon ಶುರುವಿನಿಂದಲೇ ವಿಭಿನ್ನ ಮಾರ್ಗವನ್ನ ಆಯ್ಕೆ ಮಾಡಿತ್ತು. ಅವರ ನಂಬಿಕೆ ಏನಪ್ಪಾ ಅಂದ್ರೆ, ಉತ್ಪನ್ನಗಳು ಚೆನ್ನಾಗಿದ್ರೆ ಮತ್ತು ಬೆಲೆ ಸರಿಯಾಗಿದ್ರೆ ಜನರೇ ಸ್ವತಃ ನಿಮ್ಮ ಉತ್ಪನ್ನವನ್ನ ಪ್ರಚಾರ ಮಾಡ್ತಾರೆ. ಏಕೆಂದ್ರೆ ಯಾರಾದ್ರೂ ಬ್ರಾಂಡ್ ನ ಜೊತೆ ಭಾವನಾತ್ಮಕ ಸಂಪರ್ಕವನ್ನ ಹೊಂದಿದ್ರೆ ಅವರೇ ಸ್ವತಃ ಆ ಒಂದು ಬ್ರಾಂಡ್ ನ ಅಂಬಾಸಿಡರ್ ಆಗ್ತಾರೆ. ಇಲ್ಲೂ ಕೂಡ ನಡೆದದ್ದು ಅದೇನೆ. ಟಿವಿ ಜಾಹೀರಾತುಗಳಿಗೆ ಇತರ ಬ್ರಾಂಡ್ಗಳು ಖರ್ಚು ಮಾಡ್ತಿದ್ದಂತಹ ಹಣವನ್ನೇ ಉಳಿಸಿ decathlon ತನ್ನ ಉತ್ಪನ್ನಗಳ ಬೆಲೆಯನ್ನ ಕಡಿಮೆ ಮಾಡ್ತು. ಇದರಿಂದ ಅವರ ಉತ್ಪನ್ನಗಳು ಮಾರಾಟ ಆದ ನಂತರ ಜನರು ಇನ್ಸ್ಟಾಗ್ರಾಮ್ ನಲ್ಲಿ ಉಚಿತ ಸ್ಟೋರಿಗಳನ್ನ ಹಾಕೋದಕ್ಕೆ ಶುರು ಮಾಡಿದ್ರು ಮತ್ತೆ ಯೂಟ್ಯೂಬ್ ನಲ್ಲಿ ಫ್ರೀ ಅನೌನ್ಸಿಂಗ್ ವಿಡಿಯೋಗಳು ಕೂಡ ಶುರುವಾದವು. ಈ ರೀತಿ ಶುರುವಾಯ್ತು ನೋಡಿ ಆರ್ಗಾನಿಕ್ ಮಾರ್ಕೆಟಿಂಗ್ ಎಂಬ ನಿಜವಾದ ಮಾಯೆ. ವರ್ಡ್ ಆಫ್ ಮೌತ್ ಮುಖಾಂತರ decathlon ಪ್ರತಿಯೊಂದು ಬೀದಿಗೆ, ಪ್ರತಿಯೊಂದು ವಾಟ್ಸ್ಆಪ್ ನ ಗ್ರೂಪಿಗೆ ಮತ್ತು ಪ್ರತಿಯೊಂದು ಕಾಲೇಜ್ ಕ್ಯಾಂಪಸ್ಗೆ ತಲುಪ್ತು. decathlon ಇದರಿಂದ ಒಂದು ವಿಷಯವನ್ನ ಸಾಬೀತು ಮಾಡ್ತು. ಅದೇನಪ್ಪಾ ಅಂದ್ರೆ, ನೀವು ಜನರ ಅಗತ್ಯಗಳನ್ನ ಅರ್ಥ ಮಾಡ್ಕೊಂಡು ಅವರ ನಂಬಿಕೆಯನ್ನ ಗೆದ್ದು ಬೆಲೆಗಿಂತ ಮೌಲ್ಯವನ್ನ ಕೊಟ್ರೆ ಜನರ ಮನದಲ್ಲಿ ನಿಮ್ಮ ಬ್ರಾಂಡ್ ಶಾಶ್ವತವಾಗಿ ಉಳಿಯುತ್ತೆ ಅನ್ನೋದು. ಇನ್ನು ನೀವ್ಯಾರಿಗಾದ್ರೂ ಭಾರತದ ಅತಿ ದೊಡ್ಡ ಸ್ಪೋರ್ಟ್ಸ್ ನ ಬ್ರಾಂಡ್ ಯಾವುದು ಅಂತ ಕೇಳಿದ್ರೆ ಬಹುಶಃ ಅವರು ನಿಮ್ಗೆ ನೈಕಿ, ಅಡಿಡಾಸ್ ಅಥವಾ ಪೂಮಾ ಹೆಸರನ್ನ ಹೇಳ್ಬಹುದು. ಆದ್ರೆ ವಾಸ್ತವದಲ್ಲಿ ಸತ್ಯ ಬೇರೆನೇ ಇದೆ. ನಂಬರ್ಸ್ಗಳಲ್ಲಿ ನೋಡುವುದಾದ್ರೆ ಫೈನಾನ್ಷಿಯಲ್ ಇಯರ್ 2024ರಲ್ಲಿ ಬರೋಬ್ಬರಿ 4,000 ಕೋಟಿ ಆಗಿತ್ತು. ಇವತ್ತು ಭಾರತದಲ್ಲಿ decathlon ಬಳಿ ಸುಮಾರು 110ಕ್ಕೂ ಹೆಚ್ಚು ಸ್ಟೋರ್ಸ್ಗಳು ಇದ್ದಾವೆ. ಪ್ರತಿ ವರ್ಷವೂ ಕೂಡ ಈ decathlon ಹೊಸ ಹೊಸ ನಗರಗಳಲ್ಲಿ ತನ್ನನ್ನ ವಿಸ್ತರಣೆ ಮಾಡ್ಕೊಳ್ತಿದೆ. ಇನ್ನು ವಿಶೇಷ ಸಂಗತಿ ಏನು ಅಂದ್ರೆ, ಭಾರತದಲ್ಲಿ ಮಾರಾಟ ಆಗ್ತಿರುವಂತಹ decathlon ನ ಸರಕಿನ ಸುಮಾರು 68% ಭಾರತದಲ್ಲೇ ತಯಾರಾಗ್ತಿದ್ದಾವೆ. ಮತ್ತೆ ಕಂಪನಿಯ ಗುರಿ 2026ರ ಒಳಗೆ ಈ ಒಂದು ಪ್ರಮಾಣವನ್ನು 85%ಗೆ ಏರಿಸೋದು. ವೀಕ್ಷಕರೇ, ಕೊನೆಯದಾಗಿ ಬರುವಂತಹ ಪ್ರಶ್ನೆ ಏನು ಅಂದ್ರೆ, ಡೆಕಾಥ್ಲಾನ್ಗೆ ಮುಂದೆ ಯಾರಾದರೂ ಕಾಂಪಿಟೇಟರ್ ಬರಬಹುದಾ? ಇದಕ್ಕೆ ಉತ್ತರ, ಪ್ರಸ್ತುತ ಇರುವಂತಹ ಎಲ್ಲಾ ದೊಡ್ಡ ಸ್ಪರ್ಧೆಗಳು ಕೂಡ, ಉದಾಹರಣೆ ನೈಕಿ, ಅಡಿಡಾಸ್ ಮತ್ತೆ ರೀಬಾಕ್ ಸೇರಿದಂತೆ ಎಲ್ಲಾ ಸ್ಪರ್ಧೆಗಳು ಕೂಡ ಸಂಪೂರ್ಣವಾಗಿ ವಿಭಿನ್ನ ಕಾಸ್ಟ್ ಸ್ಟ್ರಕ್ಚರ್ ನಲ್ಲಿ ಇದೆ. ಅವರ ಉತ್ಪನ್ನಗಳ ಬೆಲೆ ಹೆಚ್ಚು ಯಾಕೆಂದ್ರೆ ಅವರು ಸೆಲೆಬ್ರಿಟಿ ಎಂಡೋರ್ಸ್ಮೆಂಟ್ ನ ಜಾಹೀರಾತು, ಹೆಚ್ಚು ಬಾಡಿಗೆ ಇರುವಂತಹ ಮಾಲ್ಗಳು, ಅಂಗಡಿಗಳು ಮತ್ತೆ ಇನ್ನೂ ಕೂಡ ಹಲವು ವಿಷಯಗಳಲ್ಲಿ ದೊಡ್ಡ ಹೂಡಿಕೆಯನ್ನ ಮಾಡ್ತಾರೆ. ಇದೇ ರೀತಿಯಾಗಿ ಅವರ ಸಪ್ಲೈ ಚೈನ್ ಕೂಡ ಪ್ರೀಮಿಯಂ ಆಗಿದೆ. ಅದರಲ್ಲಿ ದುಬಾರಿ ಕಚ್ಚಾ ವಸ್ತುಗಳು, ಥರ್ಡ್ ಪಾರ್ಟಿ ಮ್ಯಾನುಫ್ಯಾಕ್ಚರರ್ ಮತ್ತು ಹೆಚ್ಚಿನ ರಿಟೇಲ್ ಮಾರ್ಜಿನ್ಗಳು ಕೂಡ ಸೇರಿದ್ದಾವೆ. ಆದರೆ decathlon ನ ಮಾದರಿ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಅದು ಕೇವಲ ಉತ್ಪನ್ನಗಳನ್ನ ಸ್ವತಃ ವಿನ್ಯಾಸಗೊಳಿಸದೆ ಅವುಗಳನ್ನೇ ಸ್ವತಃ ತಯಾರಿಸಿ ಸ್ವಂತ ಅಂಗಡಿಯಲ್ಲಿ ಮಾರಾಟ ಮಾಡುತ್ತೆ. ಇಲ್ಲಿ ಮಧ್ಯವರ್ತಿಗಳಿಲ್ಲ, ದುಬಾರಿ ಮಾಲ್ಗಳಿಲ್ಲ, ಅಲ್ಲಿ ಹೆಚ್ಚು ಬಾಡಿಗೆಯನ್ನು ಕಟ್ಟುವಂತ ಪರಿಸ್ಥಿತಿ ಕೂಡ ಇಲ್ಲ, ಮತ್ತೆ ಫ್ಯಾನ್ಸಿ ಪ್ಯಾಕೇಜಿಂಗ್ ಕೂಡ ಇಲ್ಲ. ಈ ಒಂದು ರಚನೆನೇ ಅವ್ರಿಗೆ ಕಾಸ್ಟ್ ಅಡ್ವಾಂಟೇಜ್ ಅನ್ನ ಕೊಡುತ್ತೆ. ಅದನ್ನು ಎದುರಿಸೋದು ಬಹಳ ಕಷ್ಟ. ಮತ್ತೆ decathlon ಸ್ಪರ್ಧಿಗಳಿಗೆ ಅದೇ ಮಟ್ಟದ ಎಂಡ್ ಟು ಎಂಡ್ ಇಂಟಿಗ್ರೇಷನ್ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ decathlon ಅನ್ನ ಎದುರಿಸೋದು ಕೇವಲ ಒಂದು ಕನಸು ಮಾತ್ರ. ವೀಕ್ಷಕರೇ, ಇದಿಷ್ಟು ಈ decathlon ಬಗ್ಗೆ ಇರುವಂತಹ ಒಂದಷ್ಟು ಮಾಹಿತಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಇನ್ನು ಈ decathlon ಬಗ್ಗೆ ನೀವೇನಾದರೂ ಹೇಳಬೇಕು ಅಂದ್ರೆ ಅದನ್ನ ಕಮೆಂಟ್ ನ ಮೂಲಕ ತಪ್ಪದೆ ತಿಳಿಸಿ. ನಮಸ್ಕಾರ.